ನಮಸ್ಕಾರ ವೀಕ್ಷಕರ ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ ವಾರ್ತೆಗಳ ವಿವರ ನಾಯಕ ಸಮುದಾಯ ತೀವ್ರ ವಿರೋಧ ಕೆಳಪಳ್ಳಿ ಸೋಮ ಚಾಮರಾಜ ಸಿದ್ದರಾಮಯ್ಯ ಅವರು ರಾಜ್ಯದಲ್ಲಿ ಜಾತಿ ಸಮೀಕ್ಷೆಯಲ್ಲಿ ಪರಿಶಿಷ್ಟ ಪಂಗಡಕ್ಕೆ ಕುರುಬ ಸಮುದಾಯವನ್ನ ಸೇರಿಸಲು ನಡೆಸುತ್ತಿರುವ ಪ್ರಯತ್ನಗಳನ್ನ ಈ ಕೂಡಲೇ ಕೈಬಿಡಬೇಕು ಎಂದು ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ನಾಯಕರ ಸಂಘದ ಅಧ್ಯಕ್ಷ ಕೆಳ್ಳಂಹಳ್ಳಿ ಸೋಮಿನಾಯ್ಕ ಒತ್ತಾಯಿಸಿದರು ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಸಿದ್ದರಾಮಯ್ಯನವರ ಎಷ್ಟಿಗೆ ಕುರುಬ ಸಮುದಾಯ ಸೇರ್ಪಡೆ ಮಾಡಲು ಮುಂದಾಗಿರುವುದು ನಾಯಕ ಸಮುದಾಯವನ್ನ ರಾಜಕೀಯವಾಗಿ ತೊಳೆಯುವ ಹುನ್ನಾರ ಅಡಗಿದೆ ಈ ಬಗ್ಗೆ ನಾಯಕ ಸಮುದಾಯದ ಸಚಿವರು ಶಾಸಕರು ಎಚ್ಚೆತ್ತುಕೊಳ್ಳಬೇಕು ಇಲ್ಲದಿದ್ದರೆ ಸಮುದಾಯಕ್ಕೆ ಭವಿಷ್ಯವೇ ಇರುವುದಿಲ್ಲ ಎಂದರು ವಾಲ್ಮೀಕಿ ಸಮುದಾಯದ ಶ್ರೀಗಳು ಈ ಬಗ್ಗೆ ಧ್ವನಿ ಎತ್ತಬೇಕು ಯಾವುದೇ ಕಾರಣಕ್ಕೂ ಕುರುಬ ಸಮುದಾಯವನ್ನ ಎಷ್ಟಿಗೆ ಸೇರಿಸಬಾರದು ವಾಲ್ಮೀಕಿ ಸಮಾಜ ಇಲ್ಲದಿದ್ದರೆ ಬಾರಿ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗುತ್ತಿರಲಿಲ್ಲ ಎಂಬುದನ್ನ ಮನವರಿಕೆ ಮಾಡಿಕೊಳ್ಳಲಿ ಎಂದರು ನಗರಸಭಾ ಮಾಜಿ ಅಧ್ಯಕ್ಷ ಸುರೇಶ್ ನಾಯ್ಕ ಮಾತನಾಡಿದರು ಗಡಿ ಯಜಮಾನರಾದ ರಾಜು ನಾಯ್ಕ ವರದ ನಾಯಕ ಹಾಜರಿದ್ದರು ವರದಿ ಮಣಿಕಂಠ ನಾಯ್ಕ ಚಾಮರಾಜನಗರ ಇವತ್ತು ಪ್ರಸ ಪಂಗಡಕ್ಕೆ ಸೇರಿಸಬೇಕು ಅಂತೇಳಿ ಕೃಪಸಮಾಜನ ಸಮಾಜನ ಅಂತ ಕೆಲಸನ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾ ಇರೋದು ನಿಜವಾಗೂ ನಾಯಕ ಸಮಾಜದಿಂದ ಖಂಡನೀಯ ನಾಯಕ ಸಮಾಜದವರು ಎಲ್ ಜಿ ಅವನೂರ್ ಕಾಲ್ದಿಂದ ಪರಿವಾರ ತಲವಾರ ಅಂತ ಸೇರ್ಸೋಕ್ಕೆ ಬಹಳಷ್ಟು ಎಷ್ಟು ಒಂದೆರಡು ತರದಲ್ಲ ಶ್ರಮ ಬಿದ್ದು ಕಾಂಗ್ರೆಸ್ ಸರ್ಕಾರ ಅವತ್ತು ಕಾಂಗ್ರೆಸ್ ಸರ್ಕಾರ ಇತ್ತು ಅವತ್ತು ಮಂತ್ರಿಗಳಾಗಿದ್ರು ಇವರು ಯಾರೋ ಸಿದ್ದರಾಮಯ್ಯನವರು ಆವತ್ತಿಂದ ಇವತ್ತರೆಗೂ ನಮ್ಮ ಸಮಾಜದ ಮೇಲೆ ತುಳು ತುಳುಕಣೆ ಬರ್ತಾ ಇದಾರೆ ಇವರು ಮುಖ್ಯ ಮುಖ್ಯಮಂತ್ರಿ ಆಗಿರೋಂಥ ಸಿದ್ದರಾಮಯ್ಯನವರು ಇದು ಸರಿಯಾದಲ್ಲ ಮುಂದಿನ ದಿನದಲ್ಲಿ ಅವಕಾಶ ಸಿಕ್ಕಿದಾಗ ಇವ್ರನ್ನ ಇಡೀ ಇವ್ರ ಫ್ಯಾಮಿಲಿನ ರಾಜಕಾರಣವಾಗಿ ಮುಗಿಸೋಂಥ ಕೆಲಸನ ನಮ್ಮ ಸಮಾಜ ಮಾಡುತ್ತೆ ಅನ್ನೋದನ್ನ ಮನಸ್ಸಲ್ಲಿ ಇಟ್ಕೋಬೇಕಾದಂಥ ಪರಿಸ್ಥಿತಿ ಇದೆ ಈ ಸತಿ ವಾಲ್ಮೀಕಿ ಸ್ವಾಮಿಗಳು ಬರದೇ ಹೋಗಿದ್ರೆ ಅವರು ನೂರು ಮೂರು ಸೋತಿದ್ರು ಈ ವಾಲ್ಮೀಕಿ ಸ್ವಾಮಿಗಳು ಇವತ್ತು ಬಂದು ನನ್ನನ್ನು ಗೆಲ್ಲಿಸ್ರು ಅಂತನ್ನೋದನ್ನು ಮರೆತು ಈ ಸಮಾಜದ ಮೇಲೆ ಈ ಯುದ್ಧ ಮಾಡಕ್ ಕೊಟ್ಟಿರೋದು ಇದು ಸರಿಯಾದಲ್ಲ ಏಳು ಇವತ್ತು ನಮಗೆ ನಮಗೆ ಬರಬೇಕಾದ ಪರ್ಸೆಂಟೇಜ್ ಏನು ಅಂತಂದ್ರೆ ಹದಿನಾಲ್ಕು ಪರ್ಸೆಂಟೇಜ್ ಬರಬೇಕಾಯ್ತಂಥ ಪರಿಸ್ಥಿತಿಲಿರುವಂತಹ ಸಮಾಜಗಳಿವೆ ಒಂದಲ್ಲ ಒಂದು ಇಪ್ಪತ್ತ್ ಮೂವತ್ತು ಸಮಾಜಗಳಿವೆ ಎಸ್ ವರ್ಗಕ್ಕೆ ಸೇರಿದಂತೆ ಅವರು ಇವರು ಇಪ್ಪತ್ತ್ ಮೂವತ್ ಸಮಾಜಗಳಿದ್ರೂ ಸಹ ಇದನ್ನ ಬೇಕು ಅಂತೇಳಿ ಗುರುಗು ಸಮಾಜದವನ್ನ ನಮ್ಮನ್ನ ರಾಜಕೀಯವಾಗಿ ಮುಗಿಸ್ಬೇಕು ನಾಯಕ ಸಮಾಜದವನ್ನ ರಾಜಕೀಯವಾಗಿ ಮುಗಿಸ್ಬೇಕು ಅನ್ನೋದು ಒಂದೇ ಮುಂದಾಗೆ ಇವತ್ತು ನಮ್ಮ ಸಮಾಜದ ಲೀಡರ್ಗಳನ್ನು ಉಪಯೋಗಿಸ್ಕೊಂಡು ನಮ್ಮ ಸಮಾಜದ ಲೀಡರ್ ಜೊತೆಲ್ಲೇ ಅನುಸರಿಸ್ಕೊಂಡು ಇನ್ನ ಏನು ಹಿಂದುಳಿದ್ವರ್ಕ ಅಂತ ಅಂದ್ಕೊಂಡು ಅವ್ರ ಮನೆ ಹಣ ಖರ್ಚು ಮಾಡಿಸ್ಕೊಂಡು ರಾಜಕಾರಣ ಮಾಡ್ಕೊಂಬಂದಂಥ ಸಿದ್ದರಾಮಯ್ಯವರು ಇವತ್ತು ನಾಯಕ ಸಮಾಜದ ಮೇಲೆ ವಿದ್ಯಮಾನ ಕೊಟ್ಟಿದ್ದಾರೆ ಅಂತಂತಂದ್ರೆ ತಪ್ಪಾಗೋದಿಲ್ಲ ಇವತ್ತು ಈಗ ಏನು ಹದಿನೈದು ಜನ ಎಮ್ ಎಲ್ ಎಗಳಿದ್ದಾರೆ ನಾಯಕ ಜನ ಆಗಿದವರು ನೀವೆಲ್ಲಿ ನಗ್ಗುತ್ ಮಲಗಿದ್ರಿ ಸ್ವಾಮಿ ನೀವು ಈ ಪಾರ್ಟಿ ನಡೀತಾ ಇರಬೇಕಾದ್ರೆ ನೀವೆಲ್ಲಿದ್ದರಿ ಅಂತ ನೀವು ಹೋಗಿ ಕೂಡಲೇ ನಿಮ್ಮ ಮುಖ್ಯಮಂತ್ರಿಯನ್ನು ಯಾವ ಥರ ಮನವೊಲಿಸಲಿ ಗೊತ್ತಿಲ್ಲ ಮನವೊಲಸಿ ನೀವೇನಾದ್ರು ಮಾಡಲಿಲ್ಲ ಅಂತಂತಂದರೆ ನಿಮ್ಮ ಪಾಡು ನಾಯ್ ಪಾಡಾಗುತ್ತೆ ನಿಮ್ಮ ಪಾಡು ನಾಯ್ಪಾಡಾಗುತ್ತೆ ಯಾವುದೇ ಊರಿಗೆ ನಾಯಕ ಜನ ಇರೋಂಥ ಊರಿಗೆ ನಿಮ್ಮನ್ನು ಎಲ್ಲರೂ ಅಂತಂತೇಳಿ ಅಂತೇಳಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಇವತ್ತು ಸ್ವಾಮೀಜಿಯವರು ನೀವು ಹೋಗಿ ಸಿದ್ಧರಾಮಯ್ಯನವರನ್ನ ಬಂದು ಕೆನ್ಸ್ ಮಾಡೋದಿಲ್ಲ ಸ್ವಾಮಿ ದಯಮಾಡಿ ಈಗ ಸಿದ್ದರಾಮಯ್ಯನವರು ಭೇಟಿ ಮಾಡಿ ನಮ್ಮ ಸಮಾಜದ ಮೇಲೆ ಇದನ್ನೆಲ್ಲ ಮಾಡಬೇಡ ಅಂತೇಳಿ ನೀವು ಮನದಟ್ಟು ಮಾಡಬೇಕು ಅಂತೇಳಿ ಸ್ವಾಮಿ ಸ್ವಾಮಿಗಳಿಗೆ ಮನವಿ ಮಾಡ್ತೇನೆ ಸ್ವಾಮಿಗಳು ಈ ಥರ ಇನ್ನು ಇನ್ನೂರು ಕೂತ್ಕೊಂಡು ಕೂತ್ಗಳು ಬೇಡ ಇಡೀ ರಾಜ್ಯಾದ್ಯಂತ ಅವ್ರಿಗೆ ಕರೆ ಕೊಡಬೇಕಾಗತ್ತೆ ಈ ಈ ರಾಜ್ಯ ಸರ್ಕಾರದ ವಿರುದ್ಧ ನಾವು ಹೋರಾಟ ಮಾಡಬೇಕಾಗುತ್ತೆ ಮುಂದಿನ ದಿನದಲ್ಲಿ ಸರಿಯಾದಂತ ಹೋರಾಟ ಮಾಡಬೇಕು ಅಂತೇಳಿ ಸ್ವಾಮಿಗಳಿಗೆ ನಾನು ದಯಮಾಡಿ ಮನವಿ ಮಾಡ್ತಾ ಇದ್ದೇನೆ ನಾವೇನಾದ ಏಮದ್ರೆ ನಮ್ಮನ್ನ ಬುಲುಪು ಮಾಡ್ತಾರ ರಾಜಕಾರಣವಾಗಿ ಅಲ್ಲ ನಮ್ಮ ಮಕ್ಕಳ ವಿದ್ಯಾವಂತಿಗೆ ಆಗ್ಬೋದು ಇನ್ನೊಂದು ಆಗ್ಬೋದು ಮತ್ತೊಂದು ಮಗುವ ಎಲ್ಲಕ್ಕೂ ಸಹ ಅನ್ಯಾಯ ಮಾಡ್ತಾರೆ ಈ ರಾಜ್ಯದಲ್ಲಿ ಪರಿಶ್ರೋ ಪಕ್ಕದಲ್ಲಿ ನಾಯಕ ಜನ ಜಾಸ್ತಿ ಮೆಜ ಮೆಜಾರಿಟಿ ಅನುಕೂಲಗಳನ್ನ ತಕ್ಕ ಇರೋದು ಅನ್ನೋ ಅಂತ ಮನ್ಸಲ್ಲಿ ಇಟ್ಕೊಂಡು ಇವತ್ತು ಸಿದ್ದರಾಮಯ್ಯನವರು ನಮ್ಮೇಲೆ ವಾರ್ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು ಅವ್ರ ಸಮಾಜನ ಎಷ್ಟಿಗೆ ಸೇರಿಸ್ಬೇಕು ಅಂತ ಹೇಳ್ತಾ ಇರೋದು ಒಳ್ಳೇದಕ್ಕಲ್ಲ ಅವ್ರು ಹೇಳ್ತಾ ಇರೋದು ಈ ನಮ್ಮ ಸಮಾಜನ ಹಾಳ ದೃಷ್ಟಿ ಇಟ್ಕೊಂಡು ಅವ್ರ ಸಮಾಜನ ಎತ್ಕಟ್ಟಿ ಕಟ್ತಾ ಇದ್ದಾರೆ ಇಲ್ಲಿ ಏನೇ ಮಾಡ್ಕೊಂಡ್ ಬಂದ್ರು ಕೇಂದ್ರ ಸರ್ಕಾರದಲ್ಲಿ ನಡೆಯ ಕೊಡಲ್ಲ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇನ್ ಮುಂದೆ ಮುಖ್ಯಮಂತ್ರಿಗಳು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಇವೆಲ್ಲ ಆಡಳಿತ ಮಾಡಬಾರ್ದು ಅಂತ ಹೇಳಿ ಏನ್ ಮುಂದೆ ನಾಯಕ ಮುಖ್ಯಮಂತ್ರಿ ಬೇಕಾಯ್ತ ಅಂತ ಒಂದೇ ದೃಷ್ಟಿಗೆ ಈ ಈ ನಿರ್ಣಯ ತಗೊಂಡಿದ್ದಾರೆ ನೀವು ಸಹ ಈ ಎಂ ಎಲ್ ಕೂಡಲೇ ನಮ್ಮ ನಾಯಕ ಜನಾಂಗದ ಎಮ್ ಎಲ್ ಎಷ್ಟು ಜನ ಇದ್ರಿ ಅಷ್ಟು ಜನ ರಾಜ್ಯದಲ್ಲಿ ರಾಜ್ಯ ಮಟ್ಟದ ಎಮ್ ಎಲ್ ಎಗಳು ಮಾಜಿ ಎಂ ಎಲ್ ಎಲ್ಲರೂ ಸೇರ್ಕೊಂಡು ಇವತ್ತು ರಾಜಣ್ಣವರು ಎಲ್ಲಿದ್ದರು ದಯಮಾಡಿ ರಾಜಣ್ಣವರು ನೀವು ಅವ್ರಿಗೆ ಅಪರಾಧೋಪರಾಕ್ ಆಗ್ತಿರಲ್ಲ ಹೋಗಿ ಹೇಳಿ ಸದೀವ ಇವತ್ತು ಅವ್ರಿಗೆ ಸಿದ್ದರಾಮಯ್ಯನಿಗೆ ಹೇಳಿ ನಾನು ಈ ಮೂಲಕ ಎಚ್ಚರಿಕೆ ಕೊಡೋಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ ನಾನು ಕೆಲ ಮಳೆ ಸೋಮನಾಯಕ ಚಾಮರಾಜನಗರ ಚಾಮರಾಜನಗರ ಮತ್ತು ಮೈಸೂರು ಜಿಲ್ಲಾ ನಾಯಕ ಸಂಘದ ಅಧ್ಯಕ್ಷರು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ ಹಾಗಿದ್ರೆ ತಡಬೇಕೆ ಹಿಂದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ